ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮೇಲೆ ಟೋಟಲಿ 24 ಮೀಟಿಂಗ್ ರೂಮ್ಸ್ ಇದೆ. ಇವತ್ತು ಆ ಮೀಟಿಂಗ್ ರೂಮ್ಗಳಿಗೆ ಸಪ್ಲೈ ಮಾಡೋ ಎಲ್ಲ ಕೆಲಸಗಾರರಿಗೆ ರೆಸ್ಟ್ ಮಾಡೋಕೆ ಹೇಳಿ, ಯಾಕಂದರೆ ಅಷ್ಟು ಮೀಟಿಂಗ್ ರೂಮಿಗೆ ಚಾರುಣ್ಯ ಪ್ರಭಾಕರ್ ಸಪ್ಲೈ ಮಾಡ್ತಾರೆ ಎಂದಾಗ, ಸರ್ ಅಷ್ಟಕ್ಕೂ ಅವರೊಬ್ಬರೇನಾ ಎಂದು ಆತಂಕದಲ್ಲಿ ನೋಡುವ ಸುದರ್ಶನ್ ಮಾತಿಗೆ, ಎಸ್ ಇವರೊಬ್ಬರೇ, ಮಾಡಿಲ್ಲ ಅಂದರೆ ಗೇಟ್ ಪಾಸ್ ಎಂದು ನಗುತ್ತಾ, ವಾವ್ ಸ್ಮೆಲ್ ಸೂಪರ್ ಆಗಿದೆ, ನನಗೂ ಊಟ ತಗೊಂಡ್ ಬಾ ಪ್ರಬಲೆ ಎಂದು ಹೋಗುತ್ತಾನೆ. ಸಂಜೆಯಾಗುತ್ತಲೇ ಮೀಟಿಂಗ್ ರೂಮ್ಗಳಿಗೆ ಟೀ, ಕಾಫಿ, ವಾಟರ್ ಬಾಟಲ್ಸ್ ಎನ್ನುತ್ತಾ ಎಲ್ಲವನ್ನೂ ಸಪ್ಲೈ ಮಾಡುತ್ತಾ ಸುಸ್ತಾಗಿ ಕೆಳಗಡೆ ಅಡುಗೆ ಮನೆ ಕಡೆ ಹೋಗುವ ಹುಡುಗಿಯನ್ನ, "Hey you, can you get me coffee" ಎಂದು ಅವನ್ಯಾರೋ ಕೂತ ಜಾಗದಿಂದಲೇ ಕೇಳಿದ. ಅವನ ಮುಂದಿದ್ದ ಲ್ಯಾಪ್ಟಾಪ್ ನೋಡಿ ಏನೋ ಬಿಸಿ ಎಂದು ತಿಳಿದ ಹುಡುಗಿ ಕಾಫಿ ತಂದು ಕೊಟ್ಟಳು. ಅದನ್ನ ಗಮನಿಸಿದ ಮತ್ತೊಬ್ಬ, "Can you get me tea" ಎಂದು ಆರ್ಡರ್ ನೀಡಿದ. ಅವನಿಗೆ ಟೀ ತಂದು ಕೊಡುವಾಗ BB ಅದ್ಯಾರ ಜೊತೆಯೋ ಕ್ಯಾಂಪಸ್ ವಿಸಿಟ್ ಕೊಡುತ್ತಾ ಮಾತಾಡುತ್ತಾ ಒಮ್ಮೆ ತನ್ನ ಕ್ಯಾಂಟೀನ್ ಕಡೆ ಕಣ್ಣಾಡಿಸಲು ಚಾರು ಟೇಬಲ್ ಬಳಿ ಹೋಗಿ ಟೀ ಕಾಫಿ ಸಪ್ಲೈ ಮಾಡ್ತಿದ್ದದ್ದು ಕಂಡಿತ್ತು. ಅಲ್ಲೇ ನಿಂತವನು ಎದುರಿದ್ದ ಕ್ಲೈಂಟ್ ಮಾತಾಡುತ್ತಿದ್ದನೋ ಏನೋ ಅರಿವಾಗುತ್ತಿಲ್ಲ. ಬದಲಾಗಿ ದೃಷ್ಟಿ ಪೂರ ಚಾರು ಕೈಯಲ್ಲಿ ಆರ್ಡರ್ ಸಪ್ಲೈ ಮಾಡಿಸ್ಕೊಳ್ತಿದ್ದವನ ಮೇಲೆ ಹಾರಿತ್ತು. ಕೈಯಲ್ಲಿ ಹಿಡಿದಿದ್ದ ಕಾಫಿ ಕಪ್ನ ಬಿಗಿ ಮಾಡಿದವ, "So what's your opinion Mister Lakshman Varma" ಎಂದು ಎದುರಲ್ಲಿದ್ದ ಕ್ಲೈಂಟ್ ಕೇಳುವಾಗ ಗ್ಲಾಸ್ ಎತ್ತು ಬಿಸಾಡಿದವ ಸೀದಾ ಟೇಬಲ್ ನೇರಕ್ಕೆ ಹೆಜ್ಜೆ ಸಾಗಿಸಿದ್ದ. ಸರ್ ನಿಮ್ ಕಾಫಿ ಎಂದು ಇನ್ನೇನು ಕೊಡಲು ಕೈ ಮುಂದೆ ಮಾಡಿದವಳ ಕೈಯಿಂದ ಕಾಫಿ ಕಪ್ ಹಿಡಿದು ಪಕ್ಕಕ್ಕೆ ಬಿಸಾಡಿದ್ದ ಲಕ್ಕಿ. ಅವನ ಕೋಪಕ್ಕೆ ಎದುರಿದ್ದ ಆಫೀಸ್ ಎಂಪ್ಲಾಯ್ ಗಾಬರಿಯಲ್ಲಿ ಮೇಲೇಳಲು, ಯಾಕೆ ಕಾಫಿ ಟೀ ಮುಂಚೆ ಕೂಡ ಹೀಗೆ ಸಪ್ಲೈ ಮಾಡಿಸ್ಕೋತಿದ್ದ? ಒಂದ್ ಕೆಲಸ ಮಾಡು, ನಿನ್ ಮನೆಯ ಆಳುಗಳನ್ನ ಕರ್ಕೊಂಡ್ ಬಂದು ಇಲ್ಲಿ ಸೇವೆ ಮಾಡಿಸ್ಕೊ. ನೀನ್ ಸೇವೆ ಮಾಡೋಕೆಲ್ಲ ಚಾರುಣ್ಯ ಇರೋದು. ಅವಳು ನನಗೆ ತಿಂಡಿ ಸಪ್ಲೈ ಮಾಡಿಲ್ಲ ಅಂತ ಒಂದಿನದ ಮಟ್ಟಿಗೆ ಮೀಟಿಂಗ್ ರೂಮ್ಗಳಿಗೆ ಸಪ್ಲೈ ಮಾಡು ಅಂದೆ ಅಷ್ಟೇ. ಇಲ್ಲಿ ನಿನ್ ಹಾಗೆ ಶೋಕಿ ಮಾಡೋಕ್ ಬರೋರಿಗೆಲ್ಲ ಸಪ್ಲೈ ಮಾಡು ಅಂತ ಹೇಳಿಲ್ಲ ನಾನು ಎನ್ನುವಾಗ ಆ ಹುಡುಗ ತಲೆ ಬಗ್ಗಿಸಿದ್ದ. ಇಲ್ಲಿ ನಾನೊಬ್ನೇ ಬಾಸ್, ನನ್ನೊಬ್ಬನ ಮಾತಿಗಷ್ಟೇ ಅವ್ಳು ಬೆಲೆ ಕೊಡ್ಬೇಕು, ನಿಮ್ಗೆಲ್ಲ ಅಲ್ಲ ಎಂದವ ಮತ್ತೊಂದು ಟೇಬಲ್ ಕಡೆ ಬೆರಳು ಮಾಡಿ, "ಹೇ you, come out" ಎಂದು ಪಕ್ಕಕ್ಕೆ ಕರೆಸಿ, ನೀವು ಮನೆಯಲ್ಲಿ ಹಾಯಾಗಿ ಕಾಲ ಕಳಿಬಹುದು, ನಿಮ್ಮ ಮೇಲ್ ಬಾಕ್ಸ್ಗೆ ಸಸ್ಪೆನ್ಷನ್ ಲೆಟರ್ ಬರುತ್ತೆ ಎಂದು ನುಡಿಯುವಾಗ ಅಲ್ಲೇ ಇದ್ದ ಅಲೋಕ್ ಮಾತ್ರ ಮನ್ಸಲ್ಲೇ ಗುಣಾಕಾರ ಹಾಕುತ್ತಿದ್ದ. ಬೆಳಿಗ್ಗೆ ನಂಗೆ ಮಂಗಳಾರತಿ ಆಯ್ತು, ಈಗ ನಿಮ್ಗೆ ಅನುಭವಿಸಿ. ಅವಳು ಅವ್ರ ಬೇಟೆ, ಅವಳ ತಂಟೆಗೆ ಹೋದ್ರೆ ನಿಮ್ಮನ್ನು ಬಟ್ಟೆ ಒಗೆಯುವಂತೆ ಒಗೆಯುತ್ತಾರೆ ಮಾರ್ರೆ. ಇದೇನ್ ದ್ವೇಷನೋ ಪ್ರೀತಿನೋ ಕಿಚ್ಚೋ ಹುಚ್ಚೋ, ಇದೇ ಹೀಗಿದೆ, ಇವ್ರೇನಾದ್ರೂ ಮದ್ವೆ ಆದ್ರೆ ಟೆರರ್ ಲವ್ ಹೆಂಗಿರುತ್ತೋ ಎಂದು ಮನ್ಸಲ್ಲೇ ನಗುತ್ತಾ ಸುಮ್ಮನಾದ. ಅಷ್ಟು ಸಿಟ್ಟಲ್ಲಿ ಉಗಿದಾದ ಮೇಲೆ ಚಾರು ಬಳಿ ಬರಲು ಅವಳಿಗಂತೂ ಇವನ ವರಸೆಗೆ ಅರಿವಾಗದಂತೆ ಅಚ್ಚರಿಯಾಗಿ ನಿಂತಿದ್ದಳು.
ನಿಂಗೆ ಹೇಳಿದಷ್ಟೇ ಮಾಡಿ ಅಭ್ಯಾಸ ಇಲ್ವಾ? ನಿಂಗೆ ನಾನೊಬ್ನೇ ಬಾಸ್, ನಾನು ಹೇಳಿದ್ದು ಮಾಡಿದ್ರೆ ಸಾಕು, ಮಿಕ್ಕವರೆಲ್ಲ ನಿನ್ನ ಹಾಗೆ ಕೆಲಸಗಾರರೇ. ಅವ್ರು ಯಾರೂ ನಿಂಗೆ ನಿನ್ ಮನೆ ವಾಪಸ್ ಕೊಡಲ್ಲ. ಲಕ್ಕಿ ಇದ್ದಡೆ ಒನ್ ಮ್ಯಾನ್ ಶೋ ಅಷ್ಟೇ ಇರುತ್ತೆ, ಮಿಕ್ಕದವರೆಲ್ಲ ಸೈಡ್ ಆರ್ಟಿಸ್ಟ್ ಎಂದು ಹೊರಟವ ಮತ್ತೆ ಹಿಂದೆ ಬಂದು ಅವಳನ್ನ ನೋಡಿ ನೀನ್ ಬಿಟ್ಟು ಎಂದು ನಗಲು, ಈ ನರಿ ನನ್ ಮಗ ಯಾವಾಗ ನಗ್ತಾನೆ, ಯಾವಾಗ ರೇಗಿಸ್ತಾನೆ, ಯಾವಾಗ ಕಚ್ತಾನೆ ಅಂತಾನೆ ಗೊತ್ತಾಗಲ್ಲ, ಒಳ್ಳೆ ಹುಚ್ಚಾಸ್ಪತ್ರೆ ಗಿರಾಕಿ ಎಂದು ಮನ್ಸಲ್ಲೇ ಬೈಕೊಂಡು ಅವನ ನೇರ ದೃಷ್ಟಿಗೆ ತನ್ನ ನೋಟವನ್ನ ಬೆರೆಸಿರಲು ಇಬ್ಬರ ಕಣ್ಣುಗಳಿಗೂ ವಿರಾಮ ನೀಡುವಂತೆ ಒಂದು ನ್ಯೂಸ್ ತಯಾರಿತ್ತು. ಬಾಸ್, ನಾಳೆ ಸಂಜೆ ಇವೆಂಟ್ ಬಗ್ಗೆ ಟೈಮಿಂಗ್ಸ್ ಕೇಳ್ತಿದ್ದಾರೆ ಎಂದ ಅಲೋಕ್ ಕಡೆ ನೋಡಿ, 7:30 ಹೇಳು, ಕ್ಯಾಪ್ಟನ್ ಫ್ರೀ ಆಗೋದು ಅವಾಗ್ಲೇ ಎಂದು ಅವಳಿಂದ ನೋಟ ಬದಲಿಸಿದವರ ನೋಡಿ, ಸರ್ ಆದ್ರೆ 5:30ಗೆ ಶುರು ಮಾಡೋಣ ಅಂದ್ರು ಡೇವಿಡ್ ಎಂದ ಅಲೋಕ್ ಕಡೆ ನೋಡಿ, ಹಾಗಾದ್ರೆ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡು, ಕ್ಯಾಪ್ಟನ್ ಫ್ರೀ ಆಗೋದು 5:30ಗೆ, ಸ್ವಲ್ಪ ರೆಸ್ಟ್ ಮಾಡಿ ಪ್ರೋಗ್ರಾಮ್ಗೆ ಬರ್ತಾರೆ, ಹೇಳಿದ್ದು ಮಾಡು ಎಂದು ರೇಗುತ್ತಾನೆ BB. ಅವನ ಮಾತಿನಲ್ಲಿ ಸಂತೋಷ್ ಮೇಲಿದ್ದ ಕಾಳಜಿ ನೋಡಿದ ಹುಡುಗಿ, ಕ್ಯಾಪ್ಟನ್ ಅಂದ್ರೆ ಸಂತೋಷ್ ಅವರು, ಇವನಿಗವ್ರಂದ್ರೆ ಎಷ್ಟು ಪ್ರೀತಿ ಇದೆ, ನಾನು ಇವರಿಬ್ರು ಮಧ್ಯೆ ಬಂದು ತಪ್ಪು ಮಾಡ್ಬಿಟ್ನಾ, ಅವಾರ್ಡ್ ಪ್ರೋಗ್ರಾಮ್ಗೂ ಸಂತೋಷ್ ಅವರು ಫ್ರೀ ಆದ್ಮೇಲೆ ಇಟ್ಕೋಬೇಕು ಎನ್ನುವ ಮಟ್ಟಿಗೆ ಇವ್ರ ಸ್ನೇಹ ಇದೆ, ನನ್ನಿಂದ ಏನಾದರೂ ತೊಂದರೆ ಆದ್ರೆ ರಾಯರೇ ನೀವೇ ಕಾಪಾಡಬೇಕು, ಇನ್ಮೇಲೆ ಸಂತೋಷ್ ಅವ್ರ ಸಹಾಯ ಕೇಳಲ್ಲ ನಾನು ಎಂದು ತೀರ್ಮಾನಿಸುತ್ತಾಳೆ ಚಾರು. ನಾಳೆ ನಡೆಯೋ ಅವಾರ್ಡ್ ಪ್ರೋಗ್ರಾಮ್ಗೆ ನಮ್ಮ ಕಂಪ್ನಿ ಓನರ್ಶಿಪ್ ತಗೊಂಡಿದೆ. ಸೊ ಇವೆಂಟ್ ಲಾಂಚ್ ಪ್ರೋಗ್ರಾಮ್ನ ಲಕ್ಕಿ 7 ಸ್ಟಾರ್ ಹೋಟೆಲ್ನಲ್ಲಿ ಆರ್ಗನೈಸ್ ಮಾಡ್ತಿದ್ದಾನೆ. ಡೆಕೋರೇಷನ್ಸ್ ಟು ಫುಡ್ ಸಪ್ಲೈವರೆಗೂ ನಮ್ಮ ಕಡೆಯಿಂದ ಯಾವ ಮಿಸ್ಟೇಕ್ ಆಗಬಾರ್ದು. ID card ಜೊತೆ ನೀವು ಹೋಟೆಲ್ನಲ್ಲಿ ಸ್ಟೇ ಆಗಬಹುದು. ಸಿ you all tomorrow ಎಂದು ಹೋದವ ಮತ್ತೆ ಅವಳತ್ತ ಬಂದು, ನೀನು ಬಾ ಪ್ರಬಲ, ಲಕ್ಕಿ ಅವಾರ್ಡ್ ತಗೊಳ್ತು ನೋಡಿವಂತೆ ಎಂದು ಕಣ್ಣು ಹೊಡೆದಾಗ, ಬಂದೇ ಬರ್ತೀನಿ ಕುಕ್ ಅಲ್ವಾ ಎಂದಾಗ ನಗುತ್ತಾ ಹೋಗುತ್ತಾನೆ. ಸಂಜೆ ತಡವಾಗಿ ಮನೆಗೆ ಬರುವ ಮಗಳನ್ನ ನೋಡಿ ಶ್ರೀಕಂಠರವರು ಕುಡಿಯಲು ನೀರು ಕೊಡಲು, ನೀವ್ಯಾಕೆ ಆಯಾಸ ಮಾಡ್ಕೋತೀರಿ ಚಿಕ್ಕಪ್ಪ ಎಂದು ಮುಗುಳು ನಗೆ ಬೀರಿ ನೀರು ಕುಡಿಯುತ್ತಾ, ದಿಯಾ ಇನ್ನ ಬಂದಿಲ್ವಾ ಎಂದು ಕಣ್ಣಾಡಿಸುತ್ತಾ ಕೇಳಲು, ಆಗ್ಲೇನೆ ಬಂದ್ಲು ಎಂದರು. ಚಾರು, ಇವತ್ ನೀನು ಮತ್ತೆ ಲಕ್ಕಿ ಜೊತೆ ಜಗಳ ಮಾಡ್ಕೊಂಡಿಲ್ಲ ತಾನೆ ಎಂದು ಕೇಳಿದ್ರು. ಪಾಪ ಅವರಿಗೆ ಹೆದರಿಕೆ, ಏನಾದ್ರೂ ಆದ್ರೆ ಎನ್ನುವ ಭಯ. ಖಂಡಿತ ಇಲ್ಲ ಚಿಕ್ಕಪ್ಪ, ನಾನು ಕೆಲಸ ಮಾಡಿ ಬಂದೆ ಅಷ್ಟೇ ಎಂದು ನಗುತ್ತಾ ಉತ್ತರಿಸಿದಾಗ, ಹಾಗಿದ್ರೆ ಒಳ್ಳೇದು ಮಗಳೇ, ಅವನ ಜೊತೆ ಜಗಳ ಮಾಡ್ಕೋಬೇಡ, ಏನಾದರೂ ಆದರೆ ಅವನೇನು ದುಡ್ಡಿದೆ, ಏನು ಬೇಕಾದರೂ ಮಾಡಿ ಬಚಾವಾಗ್ತಾನೆ, ನೀನು ತೊಂದರೆಗೆ ಸಿಕ್ಕಾಕೋತೀಯ ಎಂದಾಗ, ಅವನಿಂದ ನಮ್ಮನೆ ವಾಪಸ್ ಪಡೆಯೋದಷ್ಟೇ ನನ್ನ ಗುರಿ ಚಿಕ್ಕಪ್ಪ, ಇನ್ಯಾವ ಜಗಳ ಮಾಡ್ಕೊಳ್ಳೋದಿಲ್ಲ. ನಾಳೆ ಸಂಜೆ ಅವಾರ್ಡ್ ಇವೆಂಟ್ ಇದೆಯಂತೆ, ನಾನು ಅಲ್ಲೇ ಇರಬೇಕಾಗತ್ತೆ, ಬೆಳಿಗ್ಗೆ ಹೋದರೆ ಸಂಜೆ ಬರೋಕ್ಕೆ ಸಾಧ್ಯವಿಲ್ಲ ಅನ್ಸುತ್ತೆ ಎನ್ನಲು, ಆಯಿತು ಮಗಳೇ ಹುಷಾರು ಎಂದು ನಗುತ್ತಾ ಅವಳ ತಲೆ ಸಾವರಿಸಿ, ನಾನು ಒಂದು ಹೋಟೆಲ್ನಲ್ಲಿ ಸಪ್ಲೈ ಮಾಡುವ ಕೆಲಸ ಕೇಳಿ ಬಂದಿದ್ದೀನಿ ಮಗಳೇ, ಅವರು ನಾಳೆಯಿಂದ ಬರೋಕ್ಕೆ ಹೇಳಿದ್ದಾರೆ ಎಂದ ಕೂಡಲೇ, ನೀವು ಯಾವ ಕೆಲಸ ಮಾಡೋಕ್ಕೂ ನಾನು ಬಿಡಲ್ಲ ಚಿಕ್ಕಪ್ಪ ಎಂದು ಕಡ್ಡಿ ಮುರಿದಂತೆ ನುಡಿಯುತ್ತಾಳೆ ಚಾರು. ನೀನೊಬ್ಳೇ ಎಷ್ಟು ಮಾಡೋಕೆ ಸಾಧ್ಯ ಹೇಳು? ಮನೆ ಮಾಡೋ ತನಕ ನಾನು ಕೆಲಸ ಮಾಡ್ತೀನಿ ಮಗಳೇ, ಒಬ್ಬನೇ ಅಲ್ಲಿದ್ದು ಏನು ಮಾಡಲಿ ಹೇಳು? ಅದಕ್ಕೆ ದಿನ ಅಲ್ಲಿ ದುಡಿತೀನಿ, ಹೆಚ್ಚು ಆಯಾಸ ಮಾಡ್ಕೊಳ್ಳೋದಿಲ್ಲ ಮಗಳೇ ಎಂದು ಬುದ್ಧಿ ಹೇಳುತ್ತಾ, ಹಾಗೂ ಒಂದು ವೇಳೆ ನೀನು ಕೆಲಸ ಮಾಡಬಾರ್ದು ಅನ್ನೋದಾದರೆ ನೀನು ನಮ್ಮ ಕಷ್ಟ ಇದ್ದಿದ್ದೆ ಎಂದು ತಿಳಿದು ಮದುವೆಗೆ ಒಪ್ಕೋ ಎಂದು ಹೊಸ ಬೇಡಿಕೆ ಇಟ್ಟಿದ್ದರು. ಏನು ಮದ್ವೆನಾ? ಚಿಕ್ಕಪ್ಪ ಏನಾಗಿದೆ ನಿಮಗೆ? ನಾನು ದಿಯಾ ಓದ್ ಮುಗಿಸಿ ಅವಳನ್ನು ಒಂದೊಳ್ಳೆ ಮನೆಗೆ ಸೇರಿಸೋ ತನಕ ಮದುವೆ ಆಗೋದಿಲ್ಲ ಅನ್ನೋದು ಗೊತ್ತು ತಾನೆ? ಸುಮ್ಮನೆ ಏನೇನೋ ಹೇಳಬೇಡಿ. ನಿಮಗೆ ಮನೇಲಿ ಒಬ್ಬರೇ ಇರೋಕ್ಕಾಗಲ್ಲ ಅಂದರೆ ಹೊರಗಡೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ, ಪಾರ್ಕ್ನಲ್ಲಿ ಕೂತು ಫ್ರೆಶ್ ಗಾಳಿ ತಗೊಂಡು ಬನ್ನಿ. ಸುಮ್ಮನೆ ಮದುವೆ ಅಂತ ಹಠ ಹಿಡಿಬೇಡಿ ಎಂದು ಹೋದವಳ ಕಾಲು ದಿಯಾ ರೂಮಿನತ್ತ ಸಾಗಿತ್ತು. ಆ ರಾಯರು ಏನು ತೀರ್ಮಾನ ಮಾಡಿದ್ದಾರೋ ಅದೇ ನಡೆಯೋದು ಮಗಳೇ ಎಂದು ಸುಮ್ಮನಾದರು. ದಿಯಾ ರೂಮಿನಲ್ಲಿ, ಹೇ ಆಕಾಶ್, ನಿಮಗೆ ಎಷ್ಟು thanks ಹೇಳಿದ್ರು ಕಡಿಮೆನೆ. ನಾನಿವತ್ತು ಡಮ್ ಷರತ್ತಲ್ಲಿ ಗೆಲ್ಲೋಕೆ ನೀನೇ ಕಾರಣ. ನೀನು ಹೆಲ್ಪ್ ಮಾಡಿದ್ದಕ್ಕೆ ನಾನು ಅಷ್ಟು ಈಸಿಯಾಗಿ ಎಲ್ಲವನ್ನ ಕಂಡು ಹಿಡ್ದಿದ್ದು. ಆದರೆ ಐಫೋನ್ ತುಂಬ ಕಾಸ್ಟ್ಲಿ ಗಿಫ್ಟ್ ಆಯಿತು, ಅಕ್ಕ ನೋಡಿದ್ರೆ ಮುಗೀತು ಕತೆ ಎಂದು ಫೋನಲ್ಲಿ ಮಾತಾಡುತ್ತಿದ್ದಳು ದಿಯಾ. ನಿನ್ನ ಅಕ್ಕನಿಗೆ ತೋರಿಸ್ಬೇಡ, ಕಾಲೇಜಿಗೆ ಬರುವಾಗ ತಗೊಂಡ್ ಬಾ, ನೈಟ್ ಮಲಗಿರುವಾಗ ನನ್ನ ಜೊತೆ ಮಾತಾಡೋಕೆ ಬಳಸು ಅಷ್ಟೇ. ಹೇಗಿದ್ರು ಔಟ್ ಹೌಸ್ನಲ್ಲಿ 5 ರೂಮ್ ಇದೆ ಅಲ್ವಾ, ಸಪ್ರೇಟ್ ಮಲಗು ಎಂದು ಆಕಾಶ್ ಅವನ ಗುರಿ ಸಾಧಿಸಿಕೊಳ್ಳೋಕೆ ಕೆಟ್ಟ ಕೆಟ್ಟ ಐಡಿಯಾ ಕೊಡ್ತಿದ್ದಾಗ, ನೀನು ತುಂಬ ಗ್ರೇಟ್, ಆಯಿತು ಬಿಡು ಹಾಗೆ ಮಾಡ್ತೀನಿ ಎನ್ನಲು, ಮತ್ತೆ ಏನು ಯೋಚಿಸ್ದೆ ನೀನು ದಿಯಾ? ನಿನ್ನ ಬ್ಯೂಟಿಗೆ ಶಾರ್ಟ್ ಮೂವೀಸ್ ಸಖತ್ತಾಗಿರುತ್ತೆ, ಜಸ್ಟ್ ಸೇ ಎಸ್. ಇದು ಕ್ಲಿಕ್ ಆಯಿತು ಅಂದರೆ ಇಡೀ ಕಾಲೇಜ್ ನಿನಗೆ ಫಿದಾ ಆಗಿ ಫ್ಯಾನ್ಸ್ ಆಗ್ತಾರೆ ಎಂದು ಅವನ ಅಸ್ತ್ರ ಬಳಸಿದ್ದ. ಆ್ಯಕ್ಟಿಂಗ್ ಅಂದರೆ ಮನೇಲಿ ಒಪ್ಪಲ್ಲ ಆಕಾಶ್ ಎಂದವಳಿಗೆ, ಆ್ಯಕ್ಟಿಂಗ್ ಅಂದರೆ ಎಲ್ಲರ ಮನೇಲೂ ಇದೆ ಗೋಳು, ಅದಕ್ಕೆ ಮೊದಲು ಆ್ಯಕ್ಟ್ ಮಾಡಬೇಕು, ಆಮೇಲೆ ಫೇಮಸ್ ಆಗ್ತೀವಿ, ಫೇಮಸ್ ಆದಮೇಲೆ ಹೇಳಬೇಕು ಎಂದು ನುಡಿದಾಗ, ಅದೆಲ್ಲ ಚಾರು ಮುಂದೆ ನಡೆಯಲ್ಲ, ಅವಳು ತುಂಬ ಸ್ಟ್ರಿಕ್ಟ್ ಎಂದು ಹೆದರುತ್ತಾ ಮಾತಾಡುವ ದಿಯಾ ಮಾತಿಗೆ, ದಿಯಾ ದಿಯಾ ಬಾಗ್ಲು ತೆಗಿ ಎಂದು ಆ ಕಡೆಯಿಂದ ಚಾರು ಕೂಗು ಕಿವಿಗೆ ಬಿತ್ತು. ಅಯ್ಯೋ ಕರ್ಮ, ಚಾರು ಬಂದ್ಲು, ನೀನು ಹೇಳಿದ ಹಾಗೆ ರಾತ್ರಿ ಊಟ ಮಾಡಿದ್ಮೇಲೆ ಆನ್ಲೈನ್ ಬರ್ತೀನಿ ಬಾಯ್ ಎಂದು ಕಟ್ ಮಾಡಿ ಫೋನ್ ಬಚ್ಚಿಟ್ಟು ಬಾಗ್ಲು ತೆಗೆದವಳು, ಏನೇ ಎಂದು ಸಿಡುಕುತ್ತಾ ಕೇಳಲು, ದಿಯಾ ಊಟ ಮಾಡ್ಬಾ ಎಂದು ಮುದ್ದಾಗಿ ಕರೆಯುವ ಚಾರು ಮಾತಿಗೆ, ಆ ಮಾಡ್ತೀನಿ ಎಂದು ಉತ್ತರಿಸಿ, ಚಾರು ನೀನು ಇವತ್ತಿನ ಪಕ್ಕದ ರೂಮಲ್ಲಿ ಮಲ್ಕೋ ಎಂದು ಆಕಾಶ್ ಹೇಳಿದಂತೆ ಕೇಳಿದ್ಲು. ಯಾಕೆ ಎಂದು ವಿಚಿತ್ರವಾಗಿ ನೋಡುವ ಚಾರು ಕಡೆ ನೋಡಿ, ಅದು ಎಕ್ಸಾಮ್ಸ್ ಕಣೆ, ಓದ್ಕೋಬೇಕು ಎಂದಾಗ ಸರಿ ಆಯಿತು ಎಂದು ಹೊರಡುತ್ತಾಳೆ ಚಾರು. ಇತ್ತ ಆಕಾಶ್ ಫೋನ್ ಇಟ್ಟವ, ಇವಳು ಶಾರ್ಟ್ ಮೂವಿ ಮಾಡೋಕೆ ಒಪ್ಲಿ, ಅಕ್ಕನನ್ನ ಹೇಗೆ ಟ್ರಾಪ್ ಮಾಡ್ತೀನಿ ಅಂತ ತೋರಿಸ್ತೀನಿ ಎಂದು ನಕ್ಕನು. ಅವನ ಪಕ್ಕ ಕುಡಿಯುತ್ತಾ ಕೂತಿದ್ದ ಭುವನ್, ಮಚ್ಚ ನಾಳೆ ಅವಾರ್ಡ್ ಪ್ರೋಗ್ರಾಮ್ ಇದೆಯಲ್ವಾ, ಅಲ್ಲಿಗೆ ನಾವು ಹೋಗ್ತಿದ್ದೀವಿ ತಾನೆ ಎಂದಾಗ, ಹೌದು ಕಣೋ, ವರ್ಮ ಕುಟುಂಬದವರು ಹೋಗ್ಲೇಬೇಕು, ಅಲ್ಲಿ ಹೊಸದಾದ ಕುಕ್ ಚಾರುಣ್ಯ ಕೂಡ ಬಂದೇ ಬರ್ತಾಳೆ, ನನ್ನ ಕೆನೆಗೆ ಹೊಡೆದಿರೋ ಅವಳನ್ನ ಎಲ್ಲರ ಮುಂದೆ ಮಾನ ತೆಗೆದು ಅವಮಾನ ಮಾಡಿಲ್ಲ ಅಂದರೆ ನನ್ನ ಹೆಸರು ಆಕಾಶ್ ವರ್ಮಾನೇ ಅಲ್ಲ ಎಂದು ಚಿಯರ್ಸ್ ಮಾಡಿದಾಗ, ಅಂಥದ್ದೇನು ಮಾಡ್ತೀಯಾ ಎಂದು ಕೇಳುವ ಭುವನ್ ಮಾತಿಗೆ, ಈ ಮಿಡಲ್ ಕ್ಲಾಸ್ ಮೈಂಡ್ ಸೆಟ್ ಏನು ಗೊತ್ತಾ, ಪ್ರಾಣಕ್ಕೂ ಹೆದರದವರು ಮಾನಕ್ಕೆ ಹೆದರ್ತಾರೆ, ಜ್ವಾಲಾಮುಖಿ ಅಂತ ಸಿಡಿಯೋ ಅವಳ ಹಾರ್ಟ್ ಬ್ಯೂಟಿನ ಫ್ರೀ ಶೋ ಮಾಡಿಸೋ ಪ್ಲಾನ್ ಎನ್ನಲು, ವಾ ಮಚ್ಚ ಅದೆಂಗೋ ಎಂದ. ಅವನ ಬಳಿ ಗುಟ್ಟಾಗಿ ಏನೋ ಹೇಳುತ್ತಾನೆ ಕೀಚಕ. ಇದು ಪಕ್ಕಾ ಹಿಟ್ಟಾಗುತ್ತೆ ಮಚ್ಚ ಎಂದು ಭುವನ್ ಕೂಡ ಸಾಥ್ ಕೊಡುತ್ತಾನೆ. ಕ್ಯಾಪ್ಟನ್ ಇಲ್ಲದೆ ಯಾವ ಅವಾರ್ಡ್ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡದ ಲಕ್ಕಿ ಕ್ಯಾಪ್ಟನ್ ಮನೆಗೆ ಬಂದಿದ್ದ ಕರೆಯೋಕೆ. ಲಕ್ಕಿ ಬಾ ಎಂದು ಬಾಗಿಲು ತೆಗೆದ ಸಂತೋಷ್ ಎಂದಿನಂತೆ ಅವನ ಆಗಮನಕ್ಕೆ ಖುಷಿಪಟ್ಟಿದ್ದ. ಬಂದ ವಿಚಾರ ತಿಳಿಸುತ್ತಾ ಎಂದಿನಂತೆ ತಾನೇ ಕಾಫಿ ಮಾಡಿ ತಂದು ಕೊಡುವ ಲಕ್ಕಿ, ಸೊ ಕ್ಯಾಪ್ಟನ್ ಬರಲೇಬೇಕು ನಾಳೆ ಎಂದಾಗ, ಖಂಡಿತ ಬರ್ತೀನಿ ಲಕ್ಕಿ, ನೀನು ಅವಾರ್ಡ್ ತಗೊಳ್ಳೋದು ನೋಡೋದೇ ಖುಷಿ, ಬರ್ದೇ ಇರ್ತೀನಾ ಎಂದು ನಗುತ್ತಾ ನುಡಿದಾಗ, ಸೊ ಕ್ಯಾಪ್ಟನ್ ಊರಿಗೆ ಹೋಗೋದಿದೆ ಅಂದಿದ್ದೆ ಅಲ್ವಾ, ಯಾವಾಗ ಹೋಗೋದು, ಈ ವಾರ ಹೋಗಲ್ವಾ ಎಂದು ವಿಚಾರಿಸಿದಾಗ, ಹೋಗೋದಿದೆ, ಈ ವಾರದ ಬದಲು ನೆಕ್ಸ್ಟ್ ತಿಂಗಳು ಒಂದೇ ಸಲ ಹೋಗಿ ಬರ್ತೀನಿ ಲಕ್ಕಿ ಎಂದು ಕಾಫಿ ಕುಡಿಯುವಾಗ ಲಕ್ಕಿ ಬಳಿ ಹೇಳ ನಾನೇ ಚಾರುಗೆ ಹೆಲ್ಪ್ ಮಾಡಿದೆ ಅಂತ ಎಂದು ಮನಸ್ಸಲ್ಲೇ ಆಲೋಚಿಸುತ್ತಾನೆ ಸಂತು. ಒಂದು ಮಾತು ಹೇಳ್ಬೋದಲ್ವಾ ಕ್ಯಾಪ್ಟನ್, ನೀವು ಅವಳಿಗೆ ಸಹಾಯ ಮಾಡ್ತಿರೋದು ಅಂತ ಎಂದು ಲಕ್ಕಿ ಕೂಡ ಮನಸ್ಸಲ್ಲೇ ಪ್ರಶ್ನಿಸುತ್ತಾನೆ. ಹೇಳಿದ್ರೆ ಅವನು ಕೋಪ ಮಾಡ್ಕೋಬಹುದು, ಅವಾರ್ಡ್ ಪ್ರೋಗ್ರಾಮ್ ಮುಗೀಲಿ, ನಾನು ಅವಳನ್ನು ಲವ್ ಮಾಡ್ತಿದ್ದೀನಿ ಅಂತಾನೂ ಹೇಳ್ಬಿಡ್ತೀನಿ ಎಂದ್ಕೊಂಡು ಸುಮ್ಮನಾದ ಸಂತೋಷ್. ಆದರೆ ಇಬ್ಬರೂ ಬಾಯ್ಬಿಟ್ಟು ನುಡಿಯಲ್ಲ, ಕೇಳಲ್ಲ. ಮತ್ತೆ ಇನ್ನೇನು ಸಮಾಚಾರ ಕ್ಯಾಪ್ಟನ್ ಎನ್ನುವ ಲಕ್ಕಿ ಮಾತಿಗೆ, ನೀನೇ ಹೇಳು ಲಕ್ಕಿ ಎಂದು ನಕ್ಕಾಗ, ಸದ್ಯಕ್ಕೇನಿಲ್ಲ ಕ್ಯಾಪ್ಟನ್, ನೀವೇನಾದರೂ ಇದ್ರೆ ಹೇಳಿ ಎಂದು ಪದೇ ಪದೇ ಕೇಳಿದ್ರು. ಆತ ಏನಿಲ್ಲ ಎನ್ನುವಾಗ, ಓಕೆ ಕ್ಯಾಪ್ಟನ್ ನಾಳೆ ಸಿಗೋಣ ಎಂದು ಹೊರಡುತ್ತಾನೆ ಲಕ್ಕಿ. ಈಗ ಹೇಳಿದ್ರೆ ಸಂತು ಮತ್ತೆ ಲಕ್ಕಿ ಮಧ್ಯೆ ಮುಂದೆ ಯಾವ ಬಿರುಕು ಬರ್ತಿರ್ಲಿಲ್ಲ ಅನ್ಸುತ್ತೆ, ಆದ್ರೆ ಇವ ಹೇಳಲಿಲ್ಲ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.